ಹಲೋ, ನಮಸ್ತೆ, welcome back to my channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗೌರಿ ಹಬ್ಬ. ಇವತ್ತು ನಾನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸವನ್ನು ಮುಗಿಸಿ ಸ್ನಾನ ಮಾಡಿ ದೇವರ ನೈವೇದ್ಯಕ್ಕೆ ಅಂತ ಚಕ್ಲಿ ಮಾಡಿದ್ದೆ. ಅದರ ವಿಡಿಯೋವನ್ನು ಇಲ್ಲಿ ಶೇರ್ ಮಾಡಿದ್ದೇನೆ. ಹಾಗೆಯೇ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಈ ಹೂವು ಯಾವುದು ಅಂತ ನನಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಇದನ್ನು ಕಾಮೆಂಟ್ ಬಾಕ್ಸಲ್ಲಿ ಇದರ ಹೆಸರನ್ನು ತಿಳಿಸಿ. ಇದು ನಮ್ಮಲ್ಲಿ ಚೌತಿ ಟೈಮಲ್ಲಿ ಮಾತ್ರ ಆಗೋದು. ಇದರಲ್ಲಿ ಫುಲ್ ವೈಟ್ ಕಲರಲ್ಲೂ ಇರ್ತದೆ. ಇದು ಸೀಡ್ ಬಿದ್ದು ಆಗಿದ್ದು, ನಾನು ಇದನ್ನು ಸೀಡ್ಸ್ ಹಾಕಿ ಮಾಡಿದ್ದಲ್ಲ. ಇಲ್ಲಿ ನಾನು ಸಿಂಧೂರ ಅನ್ನೋ ಚಕ್ಲಿ ಹಿಟ್ಟನ್ನು ತಗೊಳ್ತಾ ಇದ್ದೇನೆ. ಇದು ಪ್ಲೇನ್ ಆಗಿರೋ ಅಕ್ಕಿ ಹಿಟ್ಟು. ಇದು 1 kg packet. ನಾನು ಇದನ್ನು ಪೂರ್ತಿಯಾಗಿ ಹಾಕ್ತಾ ಇಲ್ಲ, ಅರ್ಧ ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಜೀರಿಗೆ, ಬಿಳಿ ಎಳ್ಳು, ಉಪ್ಪು, ಹಾಗೆಯೇ ತುಂಬ ಕುದೀತಾ ಇರೋ ನೀರು ಅಷ್ಟನ್ನೇ ಹಾಕಿ ನಾನು ಇದನ್ನು ನಾದ್ಕೊಂಡಿದ್ದೇನೆ. ತುಂಬ ಈಸಿಯಾಗಿ ಮಾಡ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ ಹಿಟ್ಟು ಸಹ. ಚಕ್ಲಿ ಸಹಿತ ತುಂಬ ಚೆನ್ನಾಗಿ ಬಂದಿದೆ, ಗರಿಗರಿಯಾಗಿ ಬಂದಿದೆ. ನೀವು ಸಹಿತ ಟ್ರೈ ಮಾಡಿ ನೋಡಿ. ಬಾಯ್.